ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಆದರದ ಸ್ವಾಗತ. ಮುಟ್ಟಿದರೆ ಮುನಿ ಗಿಡದ ಈ ಆರೋಗ್ಯ ಗುಣಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಎಲ್ಲೆಂದರಲ್ಲಿ ಕಾಣಸಿಗುವ ಮುಟ್ಟಿದರೆ ಮುನಿ ಗಿಡದಲ್ಲಿ ಹಲವಾರು ಆರೋಗ್ಯ ವೃದ್ಧಿಸುವ ಗುಣಗಳಿವೆ. ನೈಸರ್ಗಿಕವಾಗಿ ಸಿಗುವ ಅದೆಷ್ಟೋ ಮೂಲಿಕೆಗಳು ಹಲವು ರೀತಿ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ಪ್ರಕೃತಿ ತನ್ನೊಡಲಲ್ಲಿ ಔಷಧೀಯ ಗಣಿಯನ್ನೇ ಹುದುಗಿಸಿಟ್ಟುಕೊಂಡಿದೆ. ನಮ್ಮ ಸುತ್ತಮುತ್ತಲು ಇರುವ ಅದೆಷ್ಟೋ ಗಿಡಗಳು ಆರೋಗ್ಯ ಸಮಸ್ಯೆಯನ್ನು ನಿವಾರಿಸುವ ಗುಣಗಳನ್ನು ಹೊಂದಿದೆ. ಅಂತಹ ಗಿಡಗಳಲ್ಲಿ ವಿಶೇಷ ಗುಣವನ್ನು ಹೊಂದಿರುವ ಮುಟ್ಟಿದರೆ ಮುನಿ ಅಥವಾ ಗ್ರಾಂಥಿಕವಾಗಿ ನಾಚಿಕೆ ಮುಳ್ಳು ಅಥವಾ ನಾಚಿಕೆ ಸೊಪ್ಪು ಎಂದು ಕರೆಯುವ ಗಿಡ ಆರೋಗ್ಯವನ್ನು ವೃದ್ಧಿಸುವ ಹತ್ತಾರು ಗುಣಗಳನ್ನು ಹೊಂದಿದೆ. ದಿನನಿತ್ಯ ಕಾಣುವ ಈ ಗಿಡ ಮುಟ್ಟಿದರೆ ತನ್ನ ಎಲೆಗಳನ್ನು ಮುದುಡಿಸಿಕೊಂಡು ಬಿಡುತ್ತದೆ. ಇಂಗ್ಲಿಷಿನಲ್ಲಿ ಇದನ್ನು touchmenot ಅಥವಾ ಶೇಮ್ ಪ್ಲಾಂಟ್ ಎಂದು ಕರೆಯಲಾಗುತ್ತದೆ. ಇದರ ಬೇರು, ಎಲೆ, ಕಾಂಡ ಎಲ್ಲವೂ ಔಷಧೀಯ ಗುಣಗಳನ್ನು ಹೊಂದಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ ಈ ನಾಚಿಕೆ ಗಿಡವನ್ನು ಔಷಧವಾಗಿ ಬಳಸುತ್ತಾರೆ. ಕೆಲವೊಮ್ಮೆ ಜಾನುವಾರುಗಳಿಗೂ ಕೂಡ ಔಷಧೀಯ ಗಿಡವಾಗಿ ಇದನ್ನು ಬಳಸಲಾಗುತ್ತದೆ. ಚರ್ಮದ ಸಮಸ್ಯೆಗೆ ಪರಿಹಾರ. ಮುಟ್ಟಿದರೆ ಮುನಿ ಗಿಡ ನೋಡಲು ಚಿಕ್ಕದಾಗಿದ್ದರೂ ಅದರ ಔಷಧೀಯ ಗುಣಗಳ ಪಟ್ಟಿ ದೊಡ್ಡದೇ ಇದೆ. ಸ್ಥಳೀಯವಾಗಿ ನಾಚಿಕೆ ಗಿಡ ಎನಿಸಿಕೊಳ್ಳುವ ಈ ಮೂಲಿಕೆ ಚರ್ಮದ ಸಮಸ್ಯೆಗಳಾದ ಚರ್ಮರೋಗ, ಚರ್ಮದ ಮೇಲಿನ ತುರಿಕೆ, ಬೆವರುಗುಳ್ಳೆಗಳು ನಿವಾರಿಸಲು ಸಹಕಾರಿಯಾಗಿದೆ. ಈ ಗಿಡದ ಎಲೆಗಳ ರಸವನ್ನು ತೆಗೆದು ಚರ್ಮದ ಮೇಲೆ ಹಚ್ಚಿದರೆ ಚರ್ಮದ ವಿವಿಧ ರೀತಿಯ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಕಿಡ್ನಿ ಕಲ್ಲಿನ ನಿವಾರಣೆಗೆ ಸಹಕಾರಿ. ಬೇಸಿಗೆಯಲ್ಲಿ ಕಾಡುವ ಸಮಸ್ಯೆಗಳಲ್ಲಿ ಕಿಡ್ನಿ ಸ್ಟೋನ್ ಅಥವಾ ಕಿಡ್ನಿ ಕಲ್ಲುಗಳು ಕೂಡ ಒಂದು. ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗಿ ಕಿಡ್ನಿಯಲ್ಲಿ ಮರಳಿನ ರೀತಿಯ ಕಲ್ಲುಗಳು ಬೆಳೆದು ಸಹಿಸಲಾರದ ನೋವನ್ನು ನೀಡುತ್ತದೆ. ಇದಕ್ಕೆ ಮುಟ್ಟಿದರೆ ಮುನಿ ಪರಿಹಾರ ನೀಡುತ್ತದೆ. ಕಿಡ್ನಿ ಸ್ಟೋನ್ ನೋವು ಕಾಣಿಸಿಕೊಂಡರೆ ನಾಚಿಕೆ ಸೊಪ್ಪಿನ ಕಷಾಯವನ್ನು ಮಾಡಿ ಕುಡಿದರೆ ಶೀಘ್ರದಲ್ಲಿ ನೋವು ಕಡಿಮೆಯಾಗುತ್ತದೆ. ಸುಲಭವಾಗಿ ಈ ಸೊಪ್ಪು ನೋವು ನಿವಾರಕವಾಗಿ ಕೆಲಸ ಮಾಡುತ್ತದೆ. ಮುಟ್ಟಿನ ಸಮಸ್ಯೆಗಳಿಗೆ ರಾಮಬಾಣ. ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವ ಹಲವು ಸಮಸ್ಯೆಗಳಲ್ಲಿ ಮುಟ್ಟಿನ ದಿನಗಳ ನೋವು ಕೂಡ ಒಂದು. ನಾಚಿಕೆ ಸೊಪ್ಪಿನ ಕಷಾಯ ಮಹಿಳೆಯರ ಮುಟ್ಟಿನ ದಿನಗಳ ನೋವನ್ನು ಕಡಿಮೆ ಮಾಡಲು ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಹೊಟ್ಟೆ, ಸೊಂಟ, ಕೈಕಾಲುಗಳಲ್ಲಿ ಕಾಣಿಸಿಕೊಳ್ಳುವ ನೋವನ್ನು ಹೋಗಲಾಡಿಸುತ್ತದೆ. ಋತುಚಕ್ರ ಅನಿಯಮಿತವಾಗಿದ್ದರೆ ಬೇರು ಸಹಿತ ಈ ಗಿಡವನ್ನು ಕಿತ್ತು ತಂದು ಸ್ವಚ್ಛಗೊಳಿಸಿ ನೀರಿಗೆ ಹಾಕಿ ಕುದಿಸಿ ಕುಡಿದರೆ ಉತ್ತಮ ಪರಿಣಾಮ ಕಾಣಬಹುದು. ಗಾಯದ ರಕ್ತಸ್ರಾವ ತಡೆಯುತ್ತದೆ. ಹಳ್ಳಿಗಳಲ್ಲಿ ಇಂದಿಗೂ ಕೈಕಾಲಿಗೆ ಗಾಯವಾದರೆ ಈ ನಾಚಿಕೆ ಸೊಪ್ಪನ್ನು ಮುರಿದು ಗಾಯಕ್ಕೆ ಅದರ ರಸವನ್ನು ತೆಗೆದು ಹಾಕುತ್ತಾರೆ ಅಥವಾ ಸೊಪ್ಪನ್ನು ಕಿವುಚಿ ಗಾಯದ ಮೇಲೆ ಇಡುತ್ತಾರೆ. ಇದರಿಂದ ಕ್ಷಣ ಮಾತ್ರದಲ್ಲಿ ರಕ್ತಸ್ರಾವ ನಿಲ್ಲುತ್ತದೆ, ಗಾಯವು ಬೇಗನೆ ಗುಣವಾಗುತ್ತದೆ. ಆದ್ದರಿಂದ ನಾಚಿಕೆ ಸೊಪ್ಪು ಅತಿ ಕಡಿಮೆ ಸಮಯದಲ್ಲಿ ರಕ್ತಸ್ರಾವ ತಡೆದು ಗಾಯವನ್ನು ಮಾಯವಾಗಿಸುವ ಗುಣವನ್ನು ಹೊಂದಿದೆ. ಜ್ವರವನ್ನು ಕಡಿಮೆ ಮಾಡುತ್ತದೆ. ಪ್ರಕೃತಿಯ ವಿಸ್ಮಯಗಳಲ್ಲೊಂದಾದ ಮುಟ್ಟಿದರೆ ಮುನಿ ಗಿಡ ದೇಹದ ತಾಪಮಾನ ಕಡಿಮೆ ಮಾಡಲು ಸಹಾಯಕವಾಗಿದೆ. ನಾಚಿಕೆ ಸೊಪ್ಪನ್ನು ಮಜ್ಜಿಗೆ ಅಥವಾ ಮೊಸರಿನಲ್ಲಿ ಅರೆದು ಮಿಶ್ರಣ ಮಾಡಿಕೊಂಡು ಕುಡಿದರೆ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ಅದೇ ರೀತಿ ಜ್ವರದ ಸಮಯದಲ್ಲಿ ಒಂದೆರಡು ತುಳಸಿ ಎಲೆಯನ್ನು 8-10 ನಾಚಿಕೆ ಸೊಪ್ಪಿನ ಎಲೆಗಳೊಂದಿಗೆ ಸೇರಿಸಿ ಚೆನ್ನಾಗಿ ಕುದಿಸಿಕೊಂಡು ಕುಡಿದರೆ ಜ್ವರದ ತಾಪ ಬೇಗನೆ ಕಡಿಮೆಯಾಗುತ್ತದೆ. ದಿನಕ್ಕೆ 2 ಬಾರಿ ಇದನ್ನು ಸೇವಿಸಬೇಕು. ಚಿಕ್ಕ ಮಕ್ಕಳಲ್ಲಿ ಕಾಣಿಸಿಕೊಳ್ಳುವ ಜ್ವರಕ್ಕೆ ಇದು ಉತ್ತಮ ಪರಿಹಾರ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಧನ್ಯವಾದಗಳು.